ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಜೊತೆಗೆ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಸಂವಿಧಾನದ ಅರ್ಥ ಪ್ರಾಮುಖ್ಯತೆಯನ್ನು ಕಲ್ತ್ಕೊಳ್ಬೇಕು. ಸಂವಿಧಾನದಲ್ಲಿ ಸಂವಿಧಾನದ ಪ್ರಮುಖ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಕೂಡ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಮೇಲೆ ತುಂಬಾ ಮುಖ್ಯವಾಗಿರುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ರಾಜ್ಯನೀತಿ ನಿರ್ದೇಶನ ತತ್ವಗಳು, ಮೌಲ್ಯಗಳು, ಮಿತಿಗಳು, ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸ, ಇವಿಷ್ಟು ಬ್ಲಾಕ್ ಒಂದರಲ್ಲಿ ಓದಲೇಬೇಕಾಗಿರುವಂತಹ ವಿಚಾರವಾಗಿದೆ. ಸಂವಿಧಾನ, ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಬೇಕು ಮೊದಲು. ಸಂವಿಧಾನ ಅಂದರೆ ಏನು? ಸಂವಿಧಾನ ಎನ್ನುವಂಥದ್ದು ಸಂಯೋಜಿಸುವಂಥದ್ದು, ನಿಯೋಜಿಸುವಂಥದ್ದು, ಸ್ಥಾಪಿಸುವಂಥದ್ದು, ರಚಿಸುವಂಥದ್ದೇ ಸಂವಿಧಾನ. ಅಂದರೆ ಸಂವಿಧಾನ ಅಂತಾರೆ ಅಂದರೆ ಅರ್ಥ ಸ್ಥಾಪನೆ ಮಾಡುವಂಥದ್ದು ಅಥವಾ ನಿಯೋಜನೆ ಮಾಡುವಂಥದ್ದು ಅಥವಾ ಸಂಯೋಜನೆಯನ್ನು ಮಾಡುವಂಥದ್ದು. ಇದನ್ನು ವ್ಯಾಖ್ಯೆಯನ್ನು ನೋಡಿದರೆ ಸಂವಿಧಾನ ಎನ್ನುವಂಥದ್ದನ್ನು ಲೂಯಿಸ್ ಅವರ ಪ್ರಕಾರ ಸಂ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವುದೇ ಸಂವಿಧಾನ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಲೂಯಿಸ್ ಅವರ ಪ್ರಕಾರ ಸಂವಿಧಾನ ಅಂದರೆ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವುದೇ ಸಂವಿಧಾನವಾಗಿದೆ. ಸಂವಿಧಾನದ ಪ್ರಾಮುಖ್ಯತೆ ಏನು ಅಥವಾ ಸಂವಿಧಾನದ ಮಹತ್ವವೇನು ಎನ್ನುವಂಥದ್ದಕ್ಕೆ ಪಾಯಿಂಟ್ಸ್ಗಳನ್ನು ಮಾತ್ರ ನಾನಿಲ್ಲಿ ವಿವರಿಸ್ತಾ ಹೋಗ್ತೇನೆ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಎರಡು, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಮೂರು, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ನಾಲ್ಕು, ಸರಕಾರದ ಸುಸ್ ಸರಕಾರವು ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ಸಂವಿಧಾನದ ನಿಯಮಕ್ಕನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಐದು, ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಆರು, ಸಂವಿಧಾನವು ಅಜಾ ಅರಾಜಕತೆಯನ್ನು ಹೋಗಲಾಡಿಸಿ ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಇವಿಷ್ಟು ಸಂವಿಧಾನದ ಮಹತ್ವ ಮತ್ತು ಪ್ರಾಮುಖ್ಯತೆಗಳು. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಬೇಕು ಸ್ನೇಹಿತರೆ. ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಬಂದ ನಂತರ ಆ ಪಾಯಿಂಟ್ಸ್ಗಳಿಗೆ ತಕ್ಕಂತೆ ಆ ಪಾಯಿಂಟ್ಸ್ಗಳಲ್ಲಿರುವಂತಹ ವಿಚಾರವನ್ನೇ ನೀವು ವಿವರಿಸ್ತಾ ಹೋಗುವಂಥದ್ದು. ನಿಮಗೆ ಅದರ ಬಗ್ಗೆ ಏನೆಲ್ಲ ಬರೀಲಿಕ್ಕೆ ಆಗ್ತದೋ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಬರೇ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಯಾವ ರೀತಿ ವಿವರಣೆಯನ್ನು ಬರೀಬೇಕು ಅಂತ. ಈಗ ಉದಾಹರಣೆಯಾಗಿ ನೀವು ಒಂದು ಪಾಯಿಂಟ್ಸನ್ನು ತಗೊಳ್ತೀರಿ. ಸಂವಿಧಾನದ ಮಹತ್ವ ಮತ್ತು ಪ್ರಾಮುಖ್ಯತೆಯಲ್ಲಿ ಸಂವಿಧಾನವು ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಅಧಿಪತ್ಯವನ್ನು ಸ್ಥಾಪಿಸ್ತದೆ. ಏನು ಬರಿಬೇಕು ನಾವು? ಸಂವಿಧಾನದ ಪ್ರಾಮುಖ್ಯತೆಗಳಲ್ಲಿ ಮಹತ್ವವಾಗಿರುವಂತಹ ಒಂದು ಪಾಯಿಂಟ್ಸ್ ಅಂದರೆ ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಅಧಿಪತ್ಯವನ್ನು ಸ್ಥಾಪಿಸ್ತದೆ. ಸಂವಿಧಾನಕ್ಕೆ ಅಷ್ಟೊಂದು ಮಹತ್ವವಿದೆ. ಅದು ಸರಕಾರವನ್ನು ನಿರಂಕುಶದ ಅಧಿಕಾರವನ್ನು ತಡೆಗಟ್ತದೆ, ಹಾಗೆಯೇ ಅದು ಕಾನೂನಿನ ಒಂದು ಸ್ಥಾಪನೆ ಮಾಡ್ತದೆ. ಕಾನೂನಿನ ಅಧಿಪತ್ಯವನ್ನು ಅದರಲ್ಲಿ ಸ್ಥಾಪನೆ ಮಾಡುವಂತಹ ಒಂದು ಶಕ್ತಿ ಸಂವಿಧಾನಕ್ಕಿದೆ. ಸಂವಿಧಾನದ ಪ್ರಾಮುಖ್ಯತೆಗಳಲ್ಲಿ ಇದು ಕೂಡ ಒಂದು ಮಹತ್ವವಾದ ಪ್ರಾಮುಖ್ಯತೆ ಎನ್ನುವಂಥ ವಿಚಾರವಾಗಿ ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಇದರಲ್ಲಿ ಇದನ್ನು ಹೇಳಿಕೊಡುವಂಥದ್ದಲ್ಲ, ನಿಮಗೆ ನೀವೇ ಅರ್ಥ ಮಾಡಿಕೊಳ್ಬೇಕು. ಆ ಪಾಯಿಂಟ್ಸ್ಗಳು ನಮ್ಮ ಸಮಾಜದಲ್ಲಿರುವಂಥ ವಿಚಾರ ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ನಮಗೆ ಏನೆಲ್ಲ ಬರಿತಾ ಹೋಗ್ಬೋದು, ಆ ವಿಚಾರವಾಗಿ ನಮ್ಮ ತಲೆಯೊಳಗೆ ಯಾವೆಲ್ಲ ವಿಷಯಗಳು ಬರ್ತದೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ನೀವು ಬರಿತಾ ಹೋಗುವಂಥದ್ದಷ್ಟೇ ಮಾಡಿ. ಯಾಕಂದರೆ ಒಂದು ಸಂವಿಧಾನ ಅಂತ ಹೇಳುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗುವಂಥದ್ದು. ಈಗ ನಾವು ಪದವಿಯಲ್ಲಿದ್ದೇವೆ ಅಂತಂದಾಗ ನಮಗೆ ಅದರ ಬಗ್ಗೆ ಬರೀಲಿಕ್ಕೆ ಬರಿತಾ ಹೋಗಬೇಕು. ಆ ವಿಚಾರವಾಗಿ ಮುಖ್ಯವಾಗಿ ಏನು ಬರಿಬೇಕು ಅಂದರೆ ಇದು ಈ ಪ್ರಶ್ನೆ ಸಂವಿಧಾನದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಿದೆ, ಅದರಿಂದಲೇ ಆರಂಭಿಸಿ. ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ಒಂದು ಮುಖ್ಯವಾದ ವಿಚಾರ ಅಂದರೆ ಸಂವಿಧಾನವು ಸರಕಾರವನ್ನು ಅದನ್ನು ನಿರಂಕುಶ ಅಧಿಕಾರವನ್ನು ತಡೆಗಟ್ತದೆ, ಅದು ನಿರಂಕುಶ ಅಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಅಧಿಪತ್ಯವನ್ನು ಸ್ಥಾಪಿಸ್ತದೆ ಎನ್ನುವಂಥದ್ದನ್ನು ಬರಿತಾ ಹೋಗುವಂಥ ಕೆಲಸವನ್ನು ಮಾಡಬೇಕು. ಎರಡನೇ ಪಾಯಿಂಟ್ಸ್, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಸಂವಿಧಾನಕ್ಕೆ ಇರುವಂತಹ ಮತ್ತೊಂದು ಪ್ರಮುಖ ಲಕ್ಷಣ ಎಂದರೆ, ಪ್ರಮುಖ ಪ್ರಾಮುಖ್ಯತೆ ಮಹತ್ವ ಅಂದರೆ ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸ್ತದೆ, ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸ್ತದೆ, ಜೊತೆಗೆ ಪ್ರಜೆಗಳ ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ ಎನ್ನುವಂಥದ್ದನ್ನು ಬರಿತಾ ಹೋಗುವಂಥದ್ದು. ಒಟ್ಟು ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀಬೇಕು ನೀವು. ಆರಂಭದಲ್ಲಿ ಸಂವಿಧಾನದ ಅರ್ಥ ಬರೀರಿ. ಸಂವಿಧಾನ ಅಂದರೆ ಏನು? ಸಂವಿಧಾನ ಅಂದರೆ ಸ್ಥಾಪಿಸುವಂಥದ್ದು, ನಿಯೋಜಿಸುವಂಥದ್ದು, ರಚಿಸುವಂಥದ್ದು. ಸಂವಿಧಾನದ ವ್ಯಾಖ್ಯೆಯನ್ನು ಕಲ್ತುಕೊಳ್ಬೇಕು. ಲೂಯಿಸ್ ಅವರ ಪ್ರಕಾರ ಏನು ಹೇಳಿದ್ದಾರೆ ಅಂತ ಬರ್ಕೊಂಡು ನಂತರ ಸಂವಿಧಾನದ ಮಹತ್ವ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳನ್ನೆಲ್ಲ ಬರೀರಿ. ಸಂವಿಧಾನ ಸರಕಾರದ ನಿರಂಕುಶ ಅಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸ್ತದೆ.
ಸರಕಾರವು ಸುಸೂತ್ರವಾಗಿ ಕೆಲಸ ಮಾಡುವಂತೆ ಮಾಡ್ತದೆ. ಸರ್ಕಾರವು ಶಾಂತಿಯುತವಾಗಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಸರ್ಕಾರ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಆಡಳಿತ ಯಂತ್ರದ ಸಂವಿಧಾನ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದ ವ್ಯವಸ್ಥಿತವಾದ ಸರ್ಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಈ ಪಾಯಿಂಟ್ಸ್ಗಳನ್ನು ಬರೀರಿ. ನಂತರ ಒಂದೊಂದೇ ಪಾಯಿಂಟ್ಸನ್ನು ವಿವರಿಸ್ತಾ ವಿವರಿಸ್ತಾ ಮುಂದೆ ಹೋಗಿ. ಈ ರೀತಿಯಾಗಿ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಸಂವಿಧಾನ ಸಂವಿಧಾನದಲ್ಲಿ ಮತ್ತೆ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ಯಾವುದಂದರೆ ಭ ರಾಷ್ಟ್ರೀಯ ಭಾವೈಕ್ಯತೆ. ಮುಂದಿನ ವಿಡಿಯೋದಲ್ಲಿ ನಾವು ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ತಿಳ್ಕೊಳ್ಳುವ, ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆಯಲ್ಲಿ ಬರುವಂತಹ ಸಮಸ್ಯೆಗಳು, ಅದರಲ್ಲಿ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು ಎನ್ನುವಂಥ ಪ್ರಶ್ನೆ ಬಂದಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ರಾಷ್ಟ್ರೀಯ ಭಾವೈಕ್ಯತೆಯ ಪ್ರಶ್ನೆ ಒಂದು ಹೆಚ್ಚಾಗಿ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇದನ್ನೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗುವ. ಮುಖ್ಯವಾದಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ನಾವು ನೋಡ್ತಾ ಹೋಗುವ. ಯಾರೆಲ್ಲ ಇದುವರೆಗೆ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ. ಪರೀಕ್ಷೆಯ ತಯಾರಿಯನ್ನು ಇವತ್ತಿನಿಂದಲೇ ಆರಂಭಿಸಿ ಸ್ನೇಹಿತರೆ. ಆರಂಭದಿಂದಲೇ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ನಿಮ್ಮ ಓದುವ ತಯಾರಿಯನ್ನು ಆರಂಭಿಸಿದರೆ ಓದಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ. ಹಾಗೆ ಪರೀಕ್ಷೆ ಸಮಯದಲ್ಲಿ ನಮಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಪಾಯಿಂಟ್ಸನ್ನು ಮಾಡಿಕೊಂಡು ಪಾಯಿಂಟ್ಸ್ಗಳನ್ನಷ್ಟೇ ಸರಿಯಾಗಿ ಕಲ್ತುಕೊಳ್ಳಿ. ನಂತರ ಆ ಪಾಯಿಂಟ್ಸಿನ ವಿವರಣೆಯಲ್ಲಿ ಏನಿದೆ ಎನ್ನುವಂಥದ್ದನ್ನು ನೋಡ್ಕೊಂಡು ಹೋದರೆ ಸಾಕು. ಆ ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಬಂದ ನಂತರ ಆ ಪಾಯಿಂಟ್ಸ್ನ ಒಳಗಡೆ ಯಾವೆಲ್ಲ ವಿಚಾರಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಒಮ್ಮೆ ಓದ್ತಾ ಹೋಗಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಬೇಗ ಓದಿ ಕೂಡ ಆಗ್ತದೆ, ನೆನಪಲ್ಲಿ ಇರಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಧನ್ಯವಾದಗಳು.